ಅಜ್ಜಿ ಅಜ್ಜಿ ನೆಂಟರು ಬಂದ್ರು ಬಾಗ್ಲು ತೆಗಿ, ಅಜ್ಜಿ ಅಜ್ಜಿ ನೆಂಟರು ಬಂದ್ರು ಬಾಗ್ಲು ತೆಗಿ ಅಂದ ಕೂಡಲೇ ಬಹುತೇಕರಿಗೆ ತಮ್ಮ ಬಾಲ್ಯದ ನೆನಪಾಗುತ್ತೆ. ಹೀಗೆ ತಾವು ಕೂಡ ಅಜ್ಜಿ ಅಜ್ಜಿ ನೆಂಟರು ಬಂದ್ರು ಬಾಗ್ಲು ತೆಗಿ ಅಂತ ಪುಟ್ಟ ಗುಳಿಯೊಂದರಿಂದ ಪುಟ್ಟ ಹುಳುವನ್ನು ಎಕ್ಕಿ ತೆಗೆದ ನೆನಪು ಮರುಕಳಿಸುತ್ತೆ. ಸರಿ, ಹಾಗಾದ್ರೆ ಈ ಪುಟ್ಟ ಹುಳು ಯಾವುದು? ಏಕೆ ಆ ಪುಟ್ಟ ಗುಳಿಲಿರುತ್ತೆ? ಅದು ಏನು ತಿನ್ನುತ್ತೆ? ದೊಡ್ಡದಾದ್ಮೇಲೆ ಹೇಗಿರುತ್ತೆ? ಎಲ್ಲಿಗೆ ಹೋಗುತ್ತೆ? ಯೋಚನೆ ಮಾಡೋರು ಕಡಿಮೆ.
ಅಲ್ಪ ಅಲ್ಪ ಜೇನಲ್ಪ ಬೆಲ್ಲ ಸಕ್ಕರೆ ಕೊಡ್ತೀನಿ, ಅಲ್ಪ ಜೇನಲ್ಪ ಅಲ್ಪ ಜೇನಲ್ಪ.
ಈ ರೀತಿಯಾಗಿ ಹಾಡು ಹೇಳ್ತಾ ನಮ್ಮ ಶಾಲೆ ಮಕ್ಕಳು ಒಂದಿನ ಈ ಹುಳ ಹಿಡ್ಕೊಂಬಂದು ನನಗೆ ತೋರಿಸಿದ್ರು. ಆಗ ನನ್ನ ಯೋಚನೆ ಈ ಹುಳುವಿನ ಕಡೆ ಹೋಯ್ತು.
ಅದೊಂದು ಈ ತರದ ಹೊಟ್ಟೆ ಹೊಟ್ಟೆ ತರ ಅದರಲ್ಲಿ ಇರುತ್ತೆ ಸರ್. ಹಿಂಗ್ ಹಿಂಗ್ ಮಾಡ್ಬೇಕು, ಅದು ಬರುತ್ತೆ ಹೊರಗಡೆ.
ನಾನು ಕುತೂಹಲದಿಂದ ಅವರ ವರ್ಣನೆಗಳನ್ನೆಲ್ಲ ಕೇಳಿದೆ. ಇದಾದ ಮರುದಿನ ನಾನು ಕೀಟಗಳ ಬಗೆಗಿನ ಪುಸ್ತಕ ತಗೊಂಡೋಗಿ ಈ ಪುಟ್ಟ ಹುಳುವಿನ ಬಗ್ಗೆ ವಿವರಣೆ ನೀಡಿದೆ. ಇದು ಇರುವೆ ಸಿಂಹ, ಚಿಟ್ಟೆಗಳ ರೀತಿ ಬೆಳವಣಿಗೆ ಅಂತ ಹೊಂದಿರೋ ಕೀಟ. ಮೊದಲು ಮೊಟ್ಟೆ ಇರುತ್ತೆ, ಆಮೇಲೆ ನೀವು ನೋಡಿದ ಮರಿ ಅಂದ್ರೆ ಗ್ರಬ್ ಅಥವಾ ಲಾರ್ವಾ ಆಗುತ್ತೆ, ಆಮೇಲೆ ಕೋಶಾವಸ್ಥೆ ತಲುಪಿ ಅದರಿಂದ ಏರೋಪ್ಲೇನ್ ಚಿಟ್ಟೆ ರೀತಿಯ ದೊಡ್ಡ ಕೀಟ ಹೊರಬರುತ್ತೆ ಅಂತೆಲ್ಲ ಹೇಳ್ದೆ.
ಇದು ಮರಿ ಈ ತರ ಗೂಡು ಮಾಡ್ಕೊಂಡು ಇರ್ತವೆ ಪಕ್ಕ ಪಕ್ಕ ನೋಡಿ, ದೊಡ್ಡದಾದ್ಮೇಲೆ ಈ ತರ ಆಗತ್ತೆ. ಏನ್ ಹೆಸರು ಇದ್ರದ್ದು?
Antlion.
ಬರೀ ಹೆಸರು ತಿಳ್ಕೊಂಡ್ರೆ ಸಾಕಾ? ಈ ಪುಟ್ಟ ಹುಳು ದೊಡ್ಡದಾಗಿರೋದು ನೋಡೋದು ಬೇಡವಾ? ಅದಕ್ಕಾಗೆ ಮಕ್ಕಳನ್ನೆಲ್ಲ ತೇಜಸ್ವಿ ಪ್ರತಿಷ್ಠಾನದ ಕೀಟ ಸಂಗ್ರಹಾಲಯಕ್ಕೆ ಕರ್ಕೊಂಡೋಗಿ ಮತ್ತೊಮ್ಮೆ ವಿವರಣೆ ನೀಡಿದೆ. ಅಷ್ಟೇ ಸಾಕಾ? ಈ ಅಚ್ಚರಿಗಳನ್ನೆಲ್ಲ ನೇರವಾಗಿ ನೋಡೋದು ಬೇಡವಾ?
ಅಲ್ಲಿ ಮಣ್ಣುಗ್ತಾ ಇದೆ. ಅದು ಇರುವೆ ಇದೆಯಲ್ಲ, ಇರುವೆ ಅದಕ್ಕೆ ತಪ್ಸ್ಕೊಂಡು ಹೋಗಕ್ ಬಿಡಲ್ಲ. ವಾ, ಹಿಡ್ದೇ ಬಿಡ್ತು.
ಇದನ್ನ ನೋಡಿ ನಿಮಗೂ ವಾವ್ ಅನಿಸ್ತಾ ಇರ್ಬೋದು. ಮತ್ತೊಂದ್ಸಲ ನೋಡಿ, ಇರುವೆ ಸಿಂಹ ಎಷ್ಟು ಚೆನ್ನಾಗಿ ತನ್ನ ಡೆಡ್ಲಿ ಟ್ರ್ಯಾಪ್ ಅಥವಾ ಮರಣದ ಗುಂಡಿಯನ್ನ ಸಿದ್ಧಪಡಿಸಿರುತ್ತೆ. ಆ ಗುಂಡಿಯೊಳಗೆ ಹೋದ ಯಾವುದೇ ಕೀಟ ಅಥವಾ ಇರುವೆ ಮೇಲೆ ಬರೋ ಸಾಧ್ಯತೆಯೇ ಇರೋಲ್ಲ. ಒಂದ್ ಕಡೆ ಮರಳು ಜಾರ್ತಾ ಇದ್ರೆ ಮತ್ತೊಂದ್ ಕಡೆ ಈ ಇರುವೆ ಸಿಂಹದ ಮರಿ ಮರಳನ್ನ ಅದ್ರ ಮೇಲೆ ಉಕ್ತಾ ಇರುತ್ತೆ.
ಕೊನೆಗೂ ಕೀಟ ಅಥವಾ ಇರುವೆ ಸೇರೋದು ತಳವನ್ನೇ. ಕೂಡಲೇ ಇರುವೆ ಸಿಂಹದ ಮರಿ ತನ್ನ ಕೊಕ್ಕಿನ ಮೂಲಕ ವಿಷಯುಕ್ತ ದ್ರವವನ್ನು ಚುಚ್ಚಿ ಆ ಇರುವೆಯನ್ನು ನಿಷ್ಕ್ರಿಯಗೊಳಿಸುತ್ತೆ ಮತ್ತೆ ಅದರಲ್ಲಿನ ಪೋಷಕಾಂಶಗಳನ್ನೆಲ್ಲ ಹೀರ್ಕೊಳ್ಳುತ್ತೆ. ಸರಿ, ಈ ಮ್ಯಾಜಿಕ್ ನೋಡಿದ ಮೇಲೆ ನಿಮಗೆ ಮತ್ತೊಂದು ಅನುಮಾನ ಬರುತ್ತೆ, ಈ ಪುಟ್ಟ ಹುಳು ದೊಡ್ಡದಾದ ಮೇಲೆ ಹೇಗೆ ಬೇಟೆಯಾಡುತ್ತೆ ಅಂತ.
ಇರುವೆ ತಿಂತು ನೋಡಿಲ್ಲ. ಇರುವೆ ತಿಂತು ಅಲ್ಲಿ ಕಂಡು.
ಹ್ಮ್ ಉಯ್, ಅದಕ್ಕೆ Antlion ಅನ್ನೋದು. ವಾವ್, ತಿಂತು ಮತ್ತೊಂದು ಇರುವೆ ತಿಂತು. Antlion ಅನ್ನೋದು ಇದಕ್ಕೆ.
ಹೌದೌದು, ಇರುವೆ ತಿಂತಿದ್ದ ನೋಡಿ, ಇನ್ನೊಂದು ಬರುತ್ತೆ ತಿಂತದೆ ಈಗ. ಇರುವೆ ಗೂಡಿದೆ ಇಲ್ಲ, ಅದಕ್ಕೆ ಬಂದಿರೋದಲ್ಲ.
ಹೀಗೆ ನಾವು ಇರುವೆ ಸಿಂಹದ ಗುಂಗಲ್ಲಿ ಇರೋವಾಗಲೇ ಒಂದಿನ ಸಂಜೆ ತೇಜಸ್ವಿ ಪ್ರತಿಷ್ಠಾನದಲ್ಲಿ ಇರುವೆ ಸಿಂಹ ಎದುರಾಯಿತು. ಅದು ತನ್ನನ್ನು ಯಾಕೆ ಇರುವೆ ಸಿಂಹ ಅಂತಾರೆ ಅಂತ ಗೊತ್ತಾಗ್ಲಿ ಅನ್ನೋ ಥರದಲ್ಲಿ ಇರುವೆಗಳನ್ನು ಹಿಡಿದು ಹಿಡಿದು ತಿಂತಾ ಇತ್ತು. ಜೊತೆಗೆ ತಾನು ನೋಡಿದ ಕೂಡಲೇ ಏರೋಪ್ಲೇನ್ ಚಿಟ್ಟೆ ಥರ ಕಾಣ್ತೀನಿ ಅನ್ನೋದನ್ನು, ಅಲ್ಲದೆ ತಾನು ದುರ್ಬಲ ಹಾರಾಟಗಾರ ಅನ್ನೋದನ್ನು ಪ್ರದರ್ಶನ ಮಾಡ್ತಾ ಇತ್ತು. ಇನ್ನು ಈ ಇರುವೆ ಸಿಂಹದ ವಿವರ ಇಷ್ಟ ಆದರೆ ಬೇರೆಯವರಿಗೂ ಶೇರ್ ಮಾಡಿ, ವಿಶೇಷವಾಗಿ ಮಕ್ಕಳಿಗೆ ತೋರಿಸಿ. ಇದೇ ಬಗೆಯ ಜ್ಞಾನಾತ್ಮಕ ವಿಡಿಯೋಗಳಿಗಾಗಿ Poornesh Mathavara Wild Wonders channel subscribe ಮಾಡಿ.
ಬೆಲ್ಲ ಸಕ್ಕರೆ ಕೊಡ್ತೀನಿ, ನಲ್ಪು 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 ಪುಚ್ಚೆ ನಲ್ಪು ಸಕ್ಕರೆ ಬೆಲ್ಲ ಕೊರ್ಪೆ.
ಹಾ.
ದುಬಚ್ಚಿ ನಿಮ್ಮಮ್ಮ ಬಂದರೆ ಹೊರಗ್ ಬಾ. ನಲ್ಪು ಪುಚ್ಚೆ ನಲ್ಪು ಸಕ್ಕರೆ ಬೆಲ್ಲ ಕೊರ್ಪೆ.